ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿ, ವೆಂಕಟೇಶ್ವರ ಉತ್ತರ ಕರ್ನಾಟಕ ಜೋಳದ ರೊಟ್ಟಿ ಅಂಗಡಿ, JP ನಗರ 6ನೇ ಹಂತ, RBI LAYOUT ಅಂತಲೂ ಕರೀತಾರೆ ಇದಕ್ಕೆ. ಸೋಮೇಶ್ವರ ಸಭಾಭವನ ಎದುರುಗಡೆ ಐತಿದು, ಹೌದ್ರಾ? ಇಲ್ಲಿ ನಾವು ಫಸ್ಟಿಗೆ ಇವಾಗ ನಿಮಗೆ ಜೋಳದ ರೊಟ್ಟಿಯನ್ನು ತಟ್ಟಿ ಮಾಡ್ತಾರೆ. ತಟ್ಟಿ ಮಾಡೋದಂದ್ರೆ ಬಡದು ಮಾಡೋದು ಅಂತ ನಮ್ಮ ಕಡೆ ಕರೀತಾರೆ. ಅದನ್ನ ಹೆಂಗೆ ಮಾಡ್ತಾರ ಅದನ್ನು ನಿಮಗೆ ತೋರಿಸ್ಲಿಕ್ಕತ್ತೀನಿ. ಈಗ ನೋಡ್ರಿ, ಈಗ ಚರ ಚರ ನಾದ್ಕೊಂಡ್ರೆ ಅದನ್ನು ಹಿಟ್ಟು ತೊಗೊಂಡು ನೀರು ಹಾಕಿಬಿಟ್ಟು ಚರ ಚರ ನಾದ್ತಾರೆ. ಅದನ್ನೊಂದು ಸ್ವಲ್ಪ ಜಿಗುಟು ಮಾಡ್ಕೊಂಡಿರ್ತಾರೆ. ಜಿಗುಟಿನ ಜೊತೆ ನಾರ್ಮಲ್ ಹಿಟ್ಟು ಹಾಕ್ಬಿಟ್ಟು ಚರ ಚರ ನಾದ್ತಾರೆ. ನಾದ್ಬಿಟ್ಟು ಈ ಮಾಡುವ ಪದ್ಧತಿಯನ್ನು ನೀವು ನೋಡ್ತಾ ಇರಿ ಸ್ನೇಹಿತರೆ, ಯಾವ ರೀತಿ ಮಾಡ್ತಾರೆ ಅನ್ನೋದು. ಈ ಬಡದು ಮಾಡಿರ್ತಕ್ಕಂಥ ರೊಟ್ಟಿಗೆ ಭಾಳ ಬೇಡಿಕೆ ಐತಿ, ಭಾಳ ರುಚಿ ಆಕ್ಕವ. ಆಮೇಲೆ ಜಿಗುಟಿರ್ತಾವ, ಪಲ್ಯ ಜೊತೆ ಭಾಳ ರುಚಿ ರುಚಿಯಾಗಿರ್ತಾವ, ಆರೋಗ್ಯವಾಗಿರ್ತದೆ, ಆರೋಗ್ಯಪೂರ್ಣವಾಗಿರ್ತದೆ. ಆಮೇಲೆ ಭಾಳ ಡಿಮಾಂಡ್ ಐತ್ರಿ ಬಡದಿದ್ದ ರೊಟ್ಟಿಗೆ. ಅದಕ್ಕೆ ನೀವು ಕೂಡ ಹೆಂಗೆ ಮಾಡ್ಬೇಕು ಅನ್ನೋದನ್ನು ಕಲಿಬೋದು. ಮತ್ತು ಇಲ್ಲಿ ಬಂದ್ರೆ ಈ ನಿಜವಾದ ರುಚಿ ಬಡದಿದ್ದ ರೊಟ್ಟಿ ಬಡದು ಮಾಡಿರ್ತಕ್ಕಂಥ ರೊಟ್ಟಿ ರುಚಿ ನಿಮ್ಗೆ ಗೊತ್ತಾಗತ್ತೆ ನೋಡ್ರಿ. ಈ ರೀತಿ ಅದನ್ನು ಬಡದು ಮಾಡ್ತಾರೆ. ಬಡದಿದ್ದ ರೊಟ್ಟಿ ಸೌಂಡ್ ಕೇಳೋದೇ ಒಂದು ಆನಂದ. ಸಂಗೀತದ ನಾದ ಹೊರ ಹೊಮ್ಮಿದಂತೆ ರೊಟ್ಟಿ ಬಡದಿರ್ತಕ್ಕಂಥ ಸೌಂಡ್ ಬರ್ತದೆ. ಆಮೇಲೆ ಇವರು ಬಡದ ರೊಟ್ಟಿ ಹಾಕಕ್ಕೆ ಕೆರ್ಸಿ ಯೂಸ್ ಮಾಡ್ತಾರೆ. ಕೆರ್ಸಿಯಾಗ ರೊಟ್ಟಿ ಹಾಕೋದ್ರಿಂದ ಅದು ಗಾಳಿ ಆಡ್ತಾವ್ರಿ ಮತ್ತು ಅವು ರೊಟ್ಟಿ ತಾಜಾ ಇರ್ತಾವ, ಅಂಟ್ಕೊಳ್ಳೋದಿಲ್ಲ. ಆ ಒಂದು ಕಾರಣಕ್ಕೆ ರೊಟ್ಟಿನ ನೋಡ್ರಿ. ಈ ರೀತಿ ಅದನ್ನ ಒಂದ್ ಸೈಡು ಹಿಟ್ಟು ಹತ್ತಿರ್ತೈತ್ರಿ, ಇನ್ನೊಂದ್ ಸೈಡ್ ಹತ್ತಿರಂಗಿಲ್ಲ. ಹಿಟ್ಟು ಹತ್ತಿದ ಜಾಗಕ್ಕೆ ನೀರು ಹಚ್ಬೇಕು. ಈ ರೀತಿ ನೀರು ಹಚ್ಚೋದ್ರಿಂದ ಅದು ಚೆನ್ನಾಗಿ ಬೇಯ್ತದೆ. ಕರೆಕ್ಟಾಗಿ ಎರಡು ಕೈಲಿ ಬಡದ್ರ 5 ನಿಮಿಷ 1 ಸೆಕೆಂಡ್ನ್ಯಾಗ ರೊಟ್ಟಿ ತಯಾರಾಕವ್ರಿ. ಆಮೇಲೆ ಮನುಷ್ಯ ಆರೋಗ್ಯವಾಗಿರ್ತಾನೆ, ಗಟ್ಟಿ ಮುಟ್ಟಿಯಾಗಿರ್ತಾನೆ ರೊಟ್ಟಿ ಬಡಿದ್ರಿಂದ. ಯಾವುದೇ BP, sugar, ಕಾಯಿಲೆಗಳು, ಕಷಾಯಗಳು ಮನುಷ್ಯ ಆರೋಗ್ಯವಾಗಿರ್ತಾನೆ, ಹೆಲ್ದಿ ಆಗಿರ್ತಾನೆ. ಒಂದು ಎಕ್ಸರ್ಸೈಸ್ ಮಾಡ್ದಂಗೆ ಅವ ಮನುಷ್ಯ ಅದನ್ನ ರೊಟ್ಟಿ ಬಡಿಯೋದ್ರಿಂದ. ಇದು ಹಳೆಯ ಸಂಪ್ರದಾಯ, ಪುರಾತನ ಸಂಪ್ರದಾಯ, ಇದು ನಡೆದು ಬಂದಂಥ ಪದ್ಧತಿ ಇದು. ಇವಾಗ ನೋಡ್ರಿ, ಅದು ಓಲ್ಡ್ is gold ಅನ್ನುವಂಗ ಹಳೆಯ ಪದ್ಧತಿಗೆ ಬಂಗಾರದ ಬೆಲೆ ಬಂದಿದೆ. ಅದಕ್ಕೋಸ್ಕರ ಎಲ್ಲ ಸ್ನೇಹಿತರಿಗೆ ಇದು ಗೊತ್ತಾಗಲಿ ಅಂತೇಳಿ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಈಗ ಬೇರೆ ವಿಷಯನ ಇದು ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಖಡಕ್ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ ರೊಟ್ಟಿನೂ ಸಿಗ್ತಾವ. ಆಮೇಲೆ ಅದಕ್ಕೆ ರೊಟ್ಟಿ ಜೊತೆ ಚಟ್ನಿ ಪುಡಿ ಎಲ್ಲ ಸಿಗ್ತಾವ. ಅಗಸಿ ಚಟ್ನಿ, ಗುರಳ್ ಚಟ್ನಿ, ಪುಟಾಣಿ ಚಟ್ನಿ, ಮೆಂತೆ ಹಿಟ್ಟು. ಮೆಂತೆ ಹಿಟ್ಟು ಬಂದ್ಬಿಟ್ಟು ಬಾಣದ ಹಿಟ್ಟು ಅಂತ ಕರೀತಾರೆ ಅದಕ್ಕೆ. ಅದನ್ನು ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು ತುಪ್ಪ ಹಾಕೊಂಡು ತಿಂದರೆ ಆರೋಗ್ಯ ವೃದ್ಧಿಸ್ತದೆ, ಆರೋಗ್ಯಪೂರ್ಣ ಅದು ಆರೋಗ್ಯ ಆಹಾರ ಅದು. ಆಮೇಲೆ ಚಟ್ನಿ ಪುಡಿ ಒಳಗೆ ಶೇಂಗಾ ಚಟ್ನಿ, ಕುಟ್ಟಿ ಮಾಡಿದಂಥ ಶೇಂಗಾ ಚಟ್ನಿ, ಶೇಂಗಾ ವಿತ್ ಗಾರ್ಲಿಕ್, ವಿದೌಟ್ ಗಾರ್ಲಿಕ್ಕು, ಅಗಸಿ ಬೆಳ್ಳುಳ್ಳಿ, ಪುಟಾಣಿ, ಮೆಂತ್ಯ ಹಿಟ್ಟು, ಕಡಲೆಬೇಳೆ, ಕೋಕೋನಟ್ ಗಾರ್ಲಿಕ್, ಕೊಬ್ಬರಿ ಬೆಳ್ಳುಳ್ಳಿ ಚಟ್ನಿ ಹಾಗೂ ಬೆಳ್ಳುಳ್ಳಿ ಖಾರ, ಮಸಾಲ ಖಾರ ಇಷ್ಟೆಲ್ಲ ಸಿಗ್ತದೆ. ಸಾಂಗ್ಲಿ ಬಡಂಗ್ ಸಿಗ್ತಾವ, ಚಿಕ್ಕಿ ಸಿಗ್ತದೆ. ಇಲ್ಲಿ ನೋಡಿ ಇಮ್ಲಿ ಚಾಕ್ಲೇಟು ಮತ್ತು ಬೇಸನ್ ಲಾಡು, ಅಂಟುಂಡೆ, ಇಮ್ಲಿ ಚಾಕ್ಲೇಟ್ ಎಲ್ಲ ಸಿಗ್ತದೆ. ಶೇಂಗಾ ಉಂಡಿ, ಗುಜರಾತ್ ಶೇಂಗಾ ಕಾಳು, ಕೊಲ್ಲಾಪುರ ಚಟ್ನಿ ಇವೆಲ್ಲ ಹಾಕಿ ಮಾಡಿರ್ತಾರೆ. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕುಟುಂಬ ಸಮೇತರಾಗಿ ಬಂದು ಫ್ಯಾಮಿಲಿ ಸಮೇತರಾಗಿ ಬಂದು ಇಲ್ಲಿ ಊಟ ಮಾಡ್ಬೋದು. ಸ್ವೀಟ್ ಲೆಮನ್ ಉಪ್ಪಿನಕಾಯಿ, ಕೆಂಪು ಚಟ್ನಿ, ಶೇಂಗಾ ಚಟ್ನಿ, ಮೊಸರು, ಆಮೇಲೆ ತರಕಾರಿ ಎಲ್ಲ ಇರ್ತದೆ. ನಮಸ್ಕಾರ ಸ್ನೇಹಿತರೆ, ಇದು ನೋಡಿ ಕುಟ್ಟಿ ಶೇಂಗಾ ಚಟ್ನಿ, ಕುಟ್ಟಿ ಶೇಂಗಾ ಚಟ್ನಿ ಸಿಗ್ತದೆ ಇಲ್ಲಿ. ಪುಟಾಣಿ ಚಟ್ನಿ ಇಟ್ಟಾರ, ಮಿರ್ಚಿ, ಬಿಸಿ ಬಿಸಿ ಮಿರ್ಚಿ ಸಿಗ್ತಾವ. ಆಮೇಲೆ ಇಲ್ಲಿ ಈರುಳ್ಳಿ ಇಟ್ಟಿರ್ತದೆ, ರಸಮ್, ಸಾಂಬಾರು. ಆಮೇಲೆ ಈ ರೀತಿಯಾಗಿ ಬಟ್ಟಲದಲ್ಲಿ ನಿಮಗೆ ಇದನ್ನ ಹಾಕಿರ್ತಾರೆ. ಸ್ವೀಟ್ ಲೆಮನ್ ಉಪ್ಪಿನಕಾಯಿ, ಕೆಂಪು ಚಟ್ನಿ, ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ, ಆವಕಾಯಿ ಪಿಕಲ್ ಅಂತ ಕರೀತಾರೆ. ಆಮೇಲೆ ಶೇಂಗಾ ಚಟ್ನಿ, ಮೊಸರಿಗೆ ಸಕ್ಕರೆ ಎಲ್ಲ ಇರ್ತದೆ. ಓಕೆ, ಇದು ಗುಲ್ಬರ್ಗ ಸ್ಟೈಲ್, ಇದು ಗುಲ್ಬರ್ಗ ಪದ್ಧತಿಯ ಶೇಂಗಾ ಹೋಳಿಗೆ. ಶೇಂಗಾ ಹೋಳಿಗೆ ಇದು ನಮ್ಮ ಭಾಗದಲ್ಲಿ ಉತ್ತರ ಕರ್ನಾಟಕ ಅಂದ್ರೆ ಹುಬ್ಬಳ್ಳಿ ಭಾಗದಲ್ಲಿ ಈ ತರ ಹೋಳಿಗೆಯನ್ನು ಮಾಡ್ತಾರೆ. ಮೂರ್ ತರ ಪಲ್ಯ ಇರ್ತೈತಿ, ಬದನೆಕಾಯಿ ಪಲ್ಯ, ತರಕಾರಿ ಪಲ್ಯ, ಕಾಳು ಪಲ್ಯ ಮಾಡಿರ್ತಾರೆ. ಈ ತರ ಸಾಂಬಾರು, ಮಜ್ಜಿಗೆ ಇರ್ತೈತಿ, ಚಿತ್ರಾನ್ನ ಇದೆ. ನಮಸ್ಕಾರ ಸ್ನೇಹಿತರೆ, ವೆಂಕಟೇಶ್ವರ ಉತ್ತರ ಕರ್ನಾಟಕ ಹೋಟೆಲ್ನ ಮಾಲಕರಾಗಿರ್ತಕ್ಕಂಥ ಸೈದಪ್ಪನವರ ಮಾತಾಡ್ಸೋಣ. ಇವರು ಮೂಲತಃ ಗುಲ್ಬರ್ಗದವರು. ಇವರು ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ಇದು ಹೋಟೆಲ್ ಎಷ್ಟು ವರ್ಷ ಆಯ್ತು ನೀವು ಪ್ರಾರಂಭ ಮಾಡಿ?
11 ವರ್ಷ ಆಯ್ತು.
11 ವರ್ಷ ಆಯ್ತು. ಇಲ್ಲಿ ಗ್ರಾಹಕರು ಏನಂತಾರೆ ನಿಮ್ಮ ಊಟದ ಬಗ್ಗೆ?
ನೀ ಅದೇನು ಹೇಳಕ್ರಿಪ್ಪ, ಅವ್ರು ಮುಂಜಾನೆ ತನಕ ನಾವು ಏನು ಟೈಮೇ ಸಿಗುದಿಲ್ಲ ನಮ್ಗೆ ಊಟಕ್ಕೆ.
ಹಾ, ಹ್ಞೂ ರೀ, ಭಾಳ ಇಷ್ಟಪಡ್ತಾರೆ.
ಮುಂಜಾನೆ 11 ಗಂಟೆಗೆ ಬರ್ತಾರೆ, ಆಮೇಲೆ ಮಧ್ಯಾಹ್ನ 4 ಗಂಟೆ ಹಿಡ್ಕೊಂಡ್ಬಿಟ್ರೆ ಮತ್ತೆ 6 ಸ್ಟಾರ್ಟ್ ಆಗುತ್ತೆ, 11:30 ಗಂಟೆ ನಡೀತಾರೆ.
ಹ್ಞೂ ರೀ, ಹ್ಞೂ ರೀ, ಹಾಂ, ಅವ್ರಿಗೆ ನಿಮ್ಮ ಊಟ ಅಂದ್ರೆ ಅವ್ರಿಗೆ ವರದಾನ ಆಗೈತಿ.
ಅವ್ರಿಗೆ ಏನಪ್ಪ, ಎಲ್ಲರೂ ಚಿಕ್ಕ ಮಕ್ಳು ಹಿಡ್ಕೊಂಡು ತೊಗೊಂಡು ಬಂದು ಎಲ್ಲ ಸರಿಯಾಗಿ ಊಟ ಮಾಡ್ಕೊಂಡು ಒಳ್ಳೇದಿದೆ ಅಂತ ಹೇಳ್ಕೊಂಡು ಹೋಗ್ತಾರೆ.
ಹಾಂ, ಫ್ಯಾಮಿಲಿ ಸಮೇತವಾಗಿ ಬರ್ತಾರೆ.
ಫ್ಯಾಮಿಲಿ ಸಮೇತ ಬರ್ತಾ ಇದ್ದಾರೆ.
ಹಾಂ
ಇನ್ನೊಂದು ಏನಪ್ಪ ಅಂತಂದರೆ, ಇವಾಗ ಇವಾಗ ಡಾಕ್ಟರ್ಗಳು ಅದಾರಲ್ಲ, BP sugar ಇದಕ್ಕೆ ರೊಟ್ಟಿ ಮತ್ತು ಚಪಾತಿ ಈ ಥರ ಊಟ ಮಾಡಿದ್ರೆ ಅದು ನಿವಾರಣೆ ಆಗುತ್ತೆ ಅಂತ ಡಾಕ್ಟರ್ ಹೇಳಿದಪ್ಪ.
ಹಾಂ
ಅದಕ್ಕೂ ಗೋಸ್ಕರವಾಗಿ ಜಾಸ್ತಿ ಜನ ಬರ್ತಾರೆ.
ಹಾಂ,
ಅದು ರೊಟ್ಟಿ ಪಾರ್ಸಲ್ ಹೋಗ್ತದೆ, 40, 50, 100 ಈ ಥರ ಮನೆಗೆ ಪಾರ್ಸಲ್ ಹೋಗ್ತದೆ.
ಅಂದ್ರೆ ಗುಳಿಗೆ ಬದ್ಲಿ ಚಲೋತ್ನಾಗ ಊಟ ಮಾಡ್ರಿ, ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ರಿ ಅಂತ ಅದರ ಅರ್ಥ.
ಒಳ್ಳೆ ಇರಲಿ, ಚೆನ್ನಾಗಿ. ಹಾಂ
ಅಂದ್ರೆ ಚೆನ್ನಾಗಿ ಊಟ ಮಾಡೋದ್ರಾಗ ನಮ್ ಗುಳಿಗೆ ಐತಿ.
ಹಾಂ
ನಿಜವಾದ ಗುಳಿಗೆ ಅಂದ್ರೆ ಒಳ್ಳೆ ಆಹಾರ, ಒಳ್ಳೆ ನ್ಯಾಚುರಲ್.
ಹಾಂ ರೊಟ್ಟಿ, ಚಪಾತಿ, ಶೇಂಗಾ ಹೋಳಿಗೆ, ಬೇಳೆ ಹೋಳಿಗೆ, ಮತ್ತು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಸಾಲೆ ರೊಟ್ಟಿ, ಚಪಾತಿ, ಐದು ವೆರೈಟಿ ಮಾಡ್ತೀವಿ.
ಹಾ, ಆಮೇಲೆ ನೀವು ಇಲ್ಲಿ ಬಳಸುವಂಥ ಪದಾರ್ಥ ಎಲ್ಲವನ್ನು ಊರಿನಿಂದ ತರ್ತೀರಂತ?
ನಾವು ಊರಿಂದ ತರ್ತೇವೆ ನಾವು, ಇಲ್ಲಿ ಏನು ತೊಗೊಂಬುದಿಲ್ಲ.
ನೀವು ಮೂಲತಃ ಗುಲ್ಬರ್ಗದವರು?
ನೀರು ಗ್ರಾಮ ನಾವು.
ನೀಲು ಗ್ರಾಮ. ಆಮೇಲೆ ಅಲ್ಲಿ ತೊಗರಿ ಅಂತೂ ಸಾಕಷ್ಟು ಬೆಳಿತೀರಿ.
ತೊಗರಿ ನಮ್ಮ ಮನೆಯಿಂದ ನಮ್ಮ ಮನೆಯಿಂದ ತರ್ತೇವೆ. ತೊಗರಿ ಮತ್ತು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ನಮ್ಮ ಮನೆಯಲ್ಲಿ ಪ್ರೊಡಕ್ಟ್ಸ್ ಮಾಡ್ತಾರೆ.
ತಪ್ಪು. ಹಿಂಗಾಗಿ ಜನರಿಗೆ ನಿಜವಾದ ರುಚಿ ಕೊಡಾಕ ನಿಮ್ಗೆ ದಾರಿ ಆಗೈತಿ.
ಹಾಂ,
ಓಕೆ ಓಕೆ ಮತ್ತೆ
ಅದು ಜನರನ್ನು ಹಂಗೆ ನಮ್ಮ ಮೇಲೆ ಅವಲಂಬನೆ ಇಟ್ಕೊಂಡು ಬರ್ತಾ ಇದ್ದಾರೆ.
ಬರ್ತಾರ.
ಒಳ್ಳೆ ಜನ, ಒಳ್ಳೆ ಸಂಸ್ಕೃತಿ, ಒಳ್ಳೆ ನೆಮ್ಮದಿಯಿಂದ ಬಂದು ಊಟ ಮಾಡ್ಕೊಂಡು ಒಳ್ಳೇದು ಅಂತೇಳಿ ಅದು ಹೇಳ್ತಾರೆ ಅಷ್ಟೇ.
ಸುಸಂಸ್ಕೃತಿ.
ಸಂತೋಷ ನಮಗೆ.
ಭಾಳ ಸಂತೋಷದಿಂದ ನಗು ನಗು ನಗ್ತಾ ಇರ್ತಾರ. ಹಾಂ ಹಾಂ ಮತ್ತೆ ಈ ರೇಟ್ ಎಷ್ಟು ಮಾಡಿರಿ ಸರ್ ಇದ್ದದ್ದು?
ರೇಟ್ ಇಲ್ಲ, ಒಂದು ಎರಡು ರೊಟ್ಟಿ ಮತ್ತು ಕರಿ ತೊಗೊಂಡ್ರೆ 185, ಇದು 85. ಮತ್ತು ವಿತ್ ರೈಸ್ ಅಂತಂದರೆ ಎರಡು ರೊಟ್ಟಿ ರೈಸ್ ತೊಗೊಂಡ್ರೆ 120 ರೂಪಾಯಿ.
120 ರೂಪಾಯಿ.
100.
ಓಕೆ ಓಕೆ ಮತ್ತೆ
ಒಂದು ರೊಟ್ಟಿ 12 ರೂಪಾಯಿ, ಒಂದು ಪ್ಲೇನ್ ರೊಟ್ಟಿ ತೊಗೊಂಡ್ರೆ 15 ರೂಪಾಯಿ ಒಂದು. 1 ಕೆಜಿ ಪಲ್ಯಕ್ಕೆ 200 ರೂಪಾಯಿ ಮಾಡ್ಕೊಡ್ತೀವಿ.
ಓಕೆ ಓಕೆ ಒಂದು ಊಟಕ್ಕೆ ಏನೇನು ಕೊಡ್ತೀರಿ ಸರ್?
ಹಾಂ, ಅವ್ರು ಒಂದು ಊಟಕ್ಕೆ ಎರಡು ಥರ ಪಲ್ಯ ಬರುತ್ತೆ, ಮೊಸರು ಬರುತ್ತೆ, ಮತ್ತು ಎರಡು ರೊಟ್ಟಿ ಬರುತ್ತೆ, ರೈಸು, ಸಾಂಬಾರು, ರಸಮು, ಪಾಪಡು ಇಷ್ಟೆಲ್ಲ ಬರುತ್ತೆ.
ಹ್ಞೂ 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 ಇಷ್ಟೆಲ್ಲ ಕೊಡ್ತೀರಿ. ಹಾಂ, ಭರ್ಜರಿ ಭೋಜನ.
ಅಯ್ಯೋ ಭರ್ಜರಿ ಭಾರಿ. ನಮ್ಮಲ್ಲಂತೂ ಎರಡು ರೊಟ್ಟಿ ಊಟ ಮಾಡಿ ಒಬ್ಬರು ಒಂದೇ ರೊಟ್ಟಿ ಒಂದು ರೈಸ್ ತೊಗೊಂಡೆ ಹೊಟ್ಟೆ ಸಾಕಂತ ಹೇಳ್ತಾರೆ.
ಭರ್ಜರಿ ಭೋಜನ. ಅವರು ಇದು ಯಾವುದೇ ರೀತಿ ಕೊರತೆ ಆಗಲ್ಲ ಅವ್ರಿಗೆ. ಒಂದೇ ಒಂದು ಜಾಗದಲ್ಲಿ ಬಂದ್ಬಿಟ್ರೆ ಎಲ್ಲಾನು ಸಿಕ್ಬಿಡುತ್ತೆ. ಹಾಂ ಹಾಂ
ಇನ್ನೊಂದು ನಮ್ಮ ಶರಣಪ್ಪ ಚಿಕ್ಕಿಯವರು ಅದಾರ.
ಹಾಂ
ಅವ್ರೇನಪ್ಪ ಅಂತ ಅವ್ರು ಅಡಮ್ಸ್ ಏನದ ಬಿಜಾಪುರದಿಂದ ತರಿಸಿ ಅವ್ರು ಒಳ್ಳೆ ಫುಡ್ ಕೊಟ್ಟಿರ್ತಾರೆ.
ಹ್ಞೂ ರೀ. ಹ್ಞೂ
ಅವರು ಶೇಂಗಾ ಚಟ್ನಿ ಅನ್ರಿ, ಆಯಿತು ಗುರಳ್ ಚಟ್ನಿ, ಅಕ್ಕಿ ಚಟ್ನಿ, ಪುಟಾಣಿ ಚಟ್ನಿ, ಆಯಿತು ಮಸಾಲೆ ಖಾರ, ಶೇಂಗಾ ಚಟ್ನಿ, ಮತ್ತು ಅವೆಲ್ಲ ಈ ಥರ ಏನೇನು ಫುಡ್ ಒಳ್ಳೆ ಇದೆ ಅದನ್ನ ತಂದು ಕೊಡ್ತಾರೆ.
ಹಾಂ. ಹ್ಞೂ ಹಾಂ ಓಕೆ. ಇವರೆಲ್ಲ ಅದನ್ನ ಅವರೇ ಸಪ್ಲೈ ಮಾಡ್ರಿ?
ಅವ್ರದ್ದೇ ಮಾಡ್ತಾರೆ.
ಸಮರ್ಥ UK foods.
ಹಾಂ,
ಹಾಂ, ಅವರೇ ಎಲ್ಲ ಐಟಮ್ಸ್ ನಿಮ್ಗೆ ಸಪ್ಲೈ ಮಾಡ್ತಾರೆ.
ಹೌದು.
ಸುಮಾರು 10 ವರ್ಷದಿಂದ ಸಪ್ಲೈ ಮಾಡ್ತಾ ಇದ್ದಾರೆ ನಿಮ್ಮ ಹೋಟೆಲ್ ಆರಂಭ ಆದಾಗಿಂದ.
ಹಾಂ
ಓಕೆ, ನಿಮ್ಮ ಅವರ ಒಡನಾಟ ಭಾಳ ಅವಿನಾಭಾವ ಸಂಬಂಧ ತುಂಬ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ಹಾಂ, ಒಳ್ಳೇದು.
ಒಳ್ಳೆ ಒಗ್ಗಟ್ಟಿಂದ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಭಾಳ ಖುಷಿ ಆಯ್ತು ನಿಮ್ಮ ಮಾತು ಕೇಳಿ. ನೋಡಿ ಸ್ನೇಹಿತರೆ, ಇದು ಸೈದಪ್ಪ ಅವ್ರ ಮಾತು. ಇದು ನೀವು ಬನ್ನಿ, ಈ ಊಟದ ರುಚಿಯನ್ನು ನೀವು ಕೂಡ ಅನುಭವಿಸಿ. ಎಲ್ಲ ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿಯವರಿಗೆ, ಕುಟುಂಬದವ್ರಿಗೆ ಹೇಳಿ. ಹಬ್ಬ ಹರಿದಿನಗಳಲ್ಲಿ ಕೂಡ ಬನ್ನಿ. ಕ್ಯಾಟ್ರಿಂಗ್ ಆರ್ಡರ್ ಕೂಡ ತೋತಾರೆ. ಆನ್ಲೈನ್ ಕೂಡ ಬುಕ್ ಮಾಡ್ಬೋದು. ಆನ್ಲೈನಲ್ಲಿ ಸ್ವಿಗ್ಗಿ, ಝೊಮ್ಯಾಟೊ ಮತ್ತು ರ್ಯಾಪಿಡೋದಲ್ಲಿ ಕೂಡ ಬುಕ್ ಮಾಡಿ ನೀವೆಲ್ಲ ತರಿಸ್ಕೋಬೋದು. ಇವರ ಒಂದು ಟೀಮ್ ವರ್ಕ್ ಇದೆ. ಇವರು ನಿಮಗೆ ಕ್ಷಣಾರ್ಧದಲ್ಲಿ ಅತಿ ವೇಗವಾಗಿ ಸರ್ವಿಸನ್ನು ಪ್ರೊವೈಡ್ ಮಾಡ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಕಾಮೆಂಟ್ಸ್ ಮೂಲಕ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.